ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಮ್ಮ ಬಹಳಷ್ಟು ಸಲ ತಾವು ನಮ್ಮ ವಿಡಿಯೋಗಳಲ್ಲಿ ವೀಕ್ಷಣೆ ಮಾಡಿರ್ತಾರೆ. ನಮ್ಮ ನವೀನ್ ಸರ್ ಅವರು ಆಗಾಗ ಈ ಒಂದು ಮಹದೇಶ್ವರ ಬೆಟ್ಟ ಸನ್ನಿಧಿಗೆ ಆಗಮಿಸಿ ಸುತ್ತಮುತ್ತ ಇರ್ತಕ್ಕಂಥ ಒಂದಷ್ಟು ಕುಗ್ರಾಮಗಳಿಗೆ ಅವ್ರ ಕೈಲಾದಂತಹ ಒಂದು ನೆರವುಗಳನ್ನ ನೀಡ್ತಾ ಇರ್ತಾರೆ. ಸೊ ನಮ್ಮ ನವೀನ್ ಸರ್ ಅವರು ಅದರಂತೆ ಇವತ್ತು ಸಹ ಅವರ ಒಂದು ಸ್ನೇಹ ತಂಡದೊಂದಿಗೆ ಸೊ ಇಲ್ಲಿ ಆನೆವಲ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಆ ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಒಂದು ಪೋರ್ಟ್ ಸಿಗುತ್ತೆ, ತಾವು ವೀಕ್ಷಣೆ ಮಾಡ್ಬೋದು. ಸುತ್ತಮುತ್ತ ಅಲ್ಲಲ್ಲೇ ಗುಡ್ಡೆ ಮೇಲೆಲ್ಲ ಒಂದೊಂದು ಮನೆಗಳಿವೆ. ಸೊ ಬಹಳ ಸಂಕಷ್ಟದಲ್ಲಿ ಇವರು ಜೀವನವನ್ನ ನಡೆಸ್ತಾ ಇದ್ದಾರೆ. ಸೊ ನೀರಿಲ್ಲದೆ ಪರಿತಪಿಸ್ತಾ ಇದ್ದಾರೆ. ತಾವೆಲ್ಲಿ ವೀಕ್ಷಣೆ ಮಾಡ್ಬೋದು, ಅಲ್ಲಿ ಕಾಣಿಸ್ತಾ ಐತೆ. ನೀರು ಸಂಬಂಧಿತ ಒಂದು ವಿಡಿಯೋ ಈಗಾಗಲೇ ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ವಾಚ್ ಮಾಡಿ. ಸೊ ಇವತ್ತು ಇಲ್ಲಿರ್ತಕ್ಕಂಥ ಜನರಿಗೆ ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಒಂದು ಸ್ನೇಹ ತಂಡದಿಂದ ಒಂದಷ್ಟು ಈ ಸ್ವೆಟರ್ಗಳು ಮತ್ತು ಒಂದಷ್ಟು ಮಂಕಿ ಕ್ಯಾಪ್ಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ದಯವಿಟ್ಟು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮತ್ತು ಪ್ರವಾಸಿಗರು ತಾವು ಸಹ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಬನ್ನಿ. ಒಂದು ಜೆಂಟ್ಸ್ ಓಕೆ, ಬನ್ನಿ ಗುರುಗಳೇ ಈ ಕಡೆ. ಅವ್ರಿಗೂ ಕೊಡಿ, ಅವ್ರಿಗೂ ಕೊಡಿ ಸರ್, ಎಲ್ಲರೂ ಕೊಡಿ. ನಿಮ್ಮ ಒಂದು ಫ್ರೆಂಡ್ಶಿಪ್ ಏನಿದೆ ಅವರಲ್ಲಿ ಕೊಡಿ ಕೊಡಿ ಕೊಡಿ. ನೋಡಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಭಾಗವಾಗಿ ನೋಡಿ ಈ ತರ ಜನ ಬಹಳ ಸಂಕಷ್ಟದ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿ ಹತ್ತತ್ರ 2-3 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಗ್ರಾಮಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳ ಕೊಟ್ಟಿಲ್ಲ. ಬಹಳ ನೋವಾಗುತ್ತೆ, ಬಹಳ ಬೇಜಾರಾಗುತ್ತೆ. ಸೊ ಇದನ್ನೆಲ್ಲ ಗಮನಿಸಿ ನಮ್ಮ ನವೀನ್ ಸರ್ ಅವ್ರಿಗೆ ನನ್ನ ಲಾಸ್ಟ್ ಟೈಮ್ ಒಂದು ಮಾಹಿತಿ ನೀಡಿದ್ದೆ, ಸರ್ ಈ ಮುಂದಿನ ಬಾರಿ ಬಂದಾಗ ನೋಡಿ ಈ ಒಂದು ಪೋಡುಗಳಿಗೆ ದಯವಿಟ್ಟು ನಿಮ್ಮ ಕೈಲಾದ ಒಂದು ನೆರವು ಮಾಡಿ ಸರ್ ಅಂತ ಹೇಳಿದ್ವಿ. ಅದರಂತೆ ಇವತ್ತು ಇಲ್ಲಿರ್ತಕ್ಕಂಥ ಜನರಿಗೆ ಏನೋ ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಒಂದು ಸ್ನೇಹ ತಂಡದಿಂದ ಒಂದಷ್ಟು ಉತ್ತಮ ಕಾರ್ಯವನ್ನು ಯಶಸ್ವಿಗೊಳಿಸ್ತಾ ಇದ್ವಿ. ಹಾಗೆ ಇಲ್ಲಿ ಪಕ್ಕದಲ್ಲೂ ಸಹ ಇದೆ, ಸೊ ಅಲ್ಲಿಗೂ ಸಹ ಹೋಗ್ತೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಈ ತರದ ಒಂದು ಮನೆಗಳಿವೆ, ಎಲ್ಲೆಲ್ಲಿ ಈ ತರದ ಒಂದು ಪೋಡ್ಗಳಿದೆ ಅದನ್ನೆಲ್ಲ ಗುರುತಿಸಿ ಅಲ್ಲಿಗೆ ನೇರವಾಗಿ ಹೋಗಿ ಈ ತರದ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಕೊಡಿ. ಆಮೇಲೆ ಬಂಧುಗಳೇ, ಹಾಗೆ ನಾವು ಚಾಮರಾಜನಗರ ಹೋಗಿದ್ವಿ. ಸೊ ಅಲ್ಲಿ ನಮ್ಮ ಈ ಭಾಗದಿಂದ ಸೊ ಅಷ್ಟು ಏನೋ ಒಂದು ಪಟ್ಟಣ ಪ್ರದೇಶಕ್ಕೆ ಹೋಗಿ ಕೇವಲ ಕಡಿಮೆ ಕೂಲಿಗೋಸ್ಕರ ಅವರು ಒಂದು 3 ಜನ ಬಹಳ ಒಂದು ಸಂಕಷ್ಟದ ಜೀವನವನ್ನ ಮಾಡ್ತಾ ಇದ್ರು. ಸೊ ಅದನ್ನ ನೋಡಿ ಬಹಳ ಬೇಜಾರಾಗೋಯ್ತು. ಅದರಿಂದ ಸೊ ನಮ್ಮ ನವೀನ್ ಸರ್ ಅವ್ರಿಗೆ ಈ ಒಂದು ವಿಷಯ ಮುಟ್ಟಿಸ್ತೀವಿ. ಅದರಂತೆಯೇ ನಮ್ಮ ನವೀನ್ ಸರ್ ಅವರು ಸರ್ ತಲುಪಿಸಿ ಅವ್ರಿಗೂ ಕೊಡಿ ಅಂತ ಹೇಳಿದ್ರು. ಹಾಗೆ ನಮ್ಮ ನವೀನ್ ಸರ್ ಅವರ ಒಂದು ಸ್ನೇಹ ತಂಡದಿಂದ ನಮ್ಮ ಚಾಮರಾಜನಗರದಲ್ಲಿ ಏನೋ ಒಂದು ಕೂಲಿಗಾಗಿ ಆ ಒಂದು ಭಾಗಕ್ಕೆ ಕೆಲ್ಸಕ್ಕೆ ಹೋಗಿರ್ತಕ್ಕಂಥ ಇಲ್ಲಿನ ಜನತೆಗೆ ಒಂದು 3 ಏನೋ ಸ್ವೆಟರ್ಗಳು ಮತ್ತು 3 ಮಂಕಿ ಕ್ಯಾಪ್ಗಳನ್ನ ನಮ್ಮ ಏನು ಮಹಾದೇವರವರ ಕಡೆಯಿಂದ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಮತ್ತೆ ಬಿಡಿ ಬಿಡಿ ಸಾಕು. ಮತ್ತೆ ನೋಡಿ ಕೆಳಗಡೆ ಒಂದಷ್ಟು ಪೋಡ್ ಜನ ಇದ್ದಾರೆ, ಅವರು ಸಹ ಆಗಮಿಸಿದ್ದಾರೆ. ಬನ್ನಿ ಅಮ್ಮ, ಈ ಕಡೆ ಬಂದ್ಬಿಡಿ. ಸೊ ಅವ್ರಿಗೂ ಸಹ ಈ ಒಂದು ಮಂಕಿ ಕ್ಯಾಪ್ಗಳು ಮತ್ತು ಸ್ವೆಟರ್ಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಕೊಡಿ ಸರ್ ಅವ್ರಿಗೂ, ತಗೊಳ್ಳಿಯಮ್ಮ. ಸೊ ಆ ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದ ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಒಂದು ತಂಡಕ್ಕೆ ಸದಾ ಇರಲಿ. ಇದೇ ತರಹದ ಹೆಚ್ಚಿನ ಕಾರ್ಯಗಳ ಕ್ರಮಗಳನ್ನ ಮಾಡ್ಲಿ ಅಂತ ಭಗವಂತನಲ್ಲಿ ಒಂದ್ಸಲ ಬೇಡ್ಕೊಳ್ತೀನಿ. ಎಲ್ಲಿದ್ದಾರೆ? ಮ್ಯಾಲಿದಾರ? ಕೊಟ್ಬಿಡಿ, ಇವ್ರ ಕೈಲಿ ಕೊಡಿ.
ಸರ್ ನಮ್ದೊಂದು
ಎಲ್ಲಿದೆಯಮ್ಮ? ತೋರ್ಸ್ಬೇಕು ನಮ್ಗೆ. ಇದು ಅಜ್ಜಿ ಇದೆ.
ಪಾಪ ನೋಡ್ಕೊಂಡದೆ.
ಆಯ್ತು, ಇಬ್ರಾಯ್ತು. ಈಗ ಎಲ್ಲಾರು ಒಬ್ಬೊಬ್ರು ಅಜ್ಜಿ ಅದೇ ಅಜ್ಜಿ ಅದೇ ಅಂತಿದ್ದಾರೆ. ಇಲ್ಲ, ಯಾಕಂದ್ರೆ ತಪ್ಪು ತಿಳ್ಕೊಂಬೇಡಿ, ಯಾಕಂದ್ರೆ ಎಲ್ಲರಿಗೂ ಹೋಗಿ ಸೇರ್ಲಿ, ರೀಚ್ ಆಗ್ಲಿ ಅಂತ.
ಮಕ್ಳು ಕೇಳ ಅವ್ರಿಗೆ.
ನೋಡಿ, ಹಾಗೆ ನಮ್ ಬಹುಮುಖ್ಯವಾಗಿ ನಾವೊಂದು ಮುಖ್ಯ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ವಯೋವೃದ್ಧರಿಗೆ ಇಲ್ಲಿ ವಿತರಿಸೋಣ ಅಂತ ಬರ್ತೀವಿ. ಅದರಂತೆ ನೋಡಿ ವಯೋವೃದ್ಧರು ಮನೇಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ವಯೋವೃದ್ಧರಿಗೂ ಸಹ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದೀವಿ. ವಯೋವೃದ್ಧರಿಗೂ ಈ ಒಂದು ರಗ್ಗುಗಳನ್ನ, ಈ ಒಂದು ಕ್ಷಮೆರಲ್ಲಿ ಈ ಒಂದು ಸ್ವೆಟರ್ಗಳನ್ನ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದೀವಿ. ನಿಮ್ಗೆ ಇನ್ನೊಂದು ಬಂದಿಲ್ವಮ್ಮ?
ಹಾಂ, ಇಲ್ಲ, ಕೊಟ್ಟಿದ್ದಾರೆ.
ಇಲ್ವಾ? ಕೊಟ್ಟಿದ್ದೀರಾ? ಸರಿ ಇದೆಯಾ? ಎಲ್ರಿಗೂ ಸಂತೋಷ ಆಯ್ತಾ?
ಹಾಂ.
ಹಿಂಗೆ ಆಗ್ಲೇ ಒಳ್ಳೇದಲ್ಲಿ. ಸೊ ನೋಡೋಣ ಈ ಒಂದು ನೀರಿನ ವ್ಯವಸ್ಥೆಗೆ.
ನೀರಿಂದೊಂದು ಮಾಡ್ಕೊಡಿ ಸರ್, ನೀರಿನ ವ್ಯವಸ್ಥೆ ಒಂದು.
ಓ, ಮಾಡಿದ್ದೀನಿ ಸ್ವಾಮಿ, ನೀವು ಬರಕ್ಕೂ ಮೊದ್ಲೇ ಮಾಡ್ಬಿಟ್ಟೆ.
ಆಯ್ತು, ಒಳ್ಳೇದು.
<laughs> ನೀವು ಬನ್ನಿ, ನೀವೊಂದೆರಡು ಮಾತಾಡಿ ಅಣ್ಣಾರೇ. ಇರಿ ಸರ್, ಒಂದೇ ನಿಮಿಷ.
ಹಾ, ಕೆಳಗಡೆಯಿಂದ.
ಓ, 1 ಕಿಲೋಮೀಟ್ರು.
ಸರ್, ನಾನು ಹೋಗಿ ಹೇಳ್ತು ಬಂದೆ ಸರ್.
ಹಂಗೆ ರೀ, ಹಂಗೆ ರೀ. ಹೇಳೋಣ ಈಗ.
ಸರ್, ಇಲ್ಲಿ ಹಣೆವಲ ಅಂತ, ಹುಣಸೆನವಲ ಅಂತ ಹೆಸರು ಸರ್.
ಹುಣಸ್ನೇವಲ್ಲ. ಹಾ ಹಾ
ಹುಣಸೆನವಲ. ಈ ಕಡೆ ನೀರಿನ ವ್ಯವಸ್ಥೆ ಇಲ್ಲ ಸರ್. ಏನು ಮನೆ ಇದಕ್ಕೆಲ್ಲ ವ್ಯವಸ್ಥೆ ಇಲ್ಲ ಸರ್.
ಹಾ
ಏನೋ ನೋಡಿ, ಎಲ್ಲ ರೋಡ್ ವ್ಯವಸ್ಥೆ ಇಲ್ಲ.
ಹೌದು.
ಅದನ್ನೆಲ್ಲ ಮಾಡ್ಕೊಡ್ಬೇಕು ಸರ್, ಮಾಡ್ಕೊಡ್ಬೇಕು ಅಂತ ಬೇಡ್ತೀನಿ ಸರ್.
ಈಗಾಗಲೇ ನಾನು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಇದನ್ನ ತಲುಪಿಸ್ತಕ್ಕಂಥ ಕಾರ್ಯ ಮಾಡ್ತೀನಿ ಯಜಮಾನ್ರೆ.
ಹಾಂ,
ಸರ್, ನಮ್ಗೆ ಮತ್ತೆ ತುಂಬಾ ತೊಂದ್ರೆ ಸರ್, ಮಕ್ಳು ಓದೋಕ್ ಬರಕ್ಕಾಗಲ್ಲ.
ಸರಿ ಸರ್, ಆಯ್ತು ಸರ್.
ಇರ್ರಿ ಇರ್ರಿ ಅವ್ವ, ಇರ್ರಿ ಅವ್ವ, ಇಡ್ಕವ, ಹಿಂಗ್ ಕೈಲಿ ಇಟ್ಕೊಂಡು ಹೇಳವ.
ಡೈಲಿ ಅಲ್ಲ
ಹೇಳಿ ಅವ್ವ, ಹೇಳಿ, ಹೇಳ್ತಾ ಈಗ.
ಫುಲ್ ಅಲ್ಲ, ಅಲ್ಲಿ ಟೈಮಲ್ಲೆಲ್ಲ ಬರೋಕ್ಕಾಗಲ್ಲ ಸರ್. ಮಕ್ಳು ಒಂದನೇ ಕ್ಲಾಸ್ ಎರಡನೇ, ದಾರಿ ಇಲ್ಲ, ನೀರಿಲ್ಲ, ಕರೆಂಟ್ ಅದೇ.
ದಾರಿ ಇಲ್ಲ, ಕುಡಿಯಕ್ ನೀರಿಲ್ಲ, ಕರೆಂಟ್ ಇದ್ದದ? ಕರೆಂಟ್ ಅದೇ. ಕುಡಿಯೋ ನೀರಿಲ್ಲ, ದಾರಿ ಇಲ್ಲ.
ದಾರಿ.
ನೋಡಿ, ಇವ್ರ ಕಡೆನೂ ಸ್ವಲ್ಪ ದಯವಿಟ್ಟು ಸಂಬಂಧಪಟ್ಟವ್ರು ಗಮನ ಹರಿಸಿ, ಸರಿಯಾ? ಊರ ಹೆಸರು ಅದ ಊರ್ ಕರಡಿಸೀಳು.
ಕಡಿಸಿಲ್ಲ ಅಂತ.
ಬಿಡಿ ಬಿಡಿ ಸಾಕು. ನೋಡಿ ಬಂಧುಗಳೇ, ಇಲ್ಲಿ ಕರಡಿಸೀಳು ಮತ್ತೆ ಹುಣಸೆ ಏನಂತ ಹುಣಸೆನವಾಲ.
ಹುಣಸೆನೆ ಹೊಲ ಸರ್, ಹುಣಸೆನೆ ಹೊಲ.
ನೋಡಿ
ಹಣೆ ಹೊಲ ಒಂದು.
ಈ ಒಂದು ಪ್ರದೇಶಗಳಲ್ಲಿ ಜನಜೀವನ
ಓಟ್ ಬರ್ತಾರೆ ಸರ್, ಓಟ್ ಟೈಮಿಗೆ
ನೋಡ್ಕೊಂಡು ಹೋಗಿ ಹಂಗೆ ಬರ್ತಾರೆ.
ಓಟ್ನವ್ರು ಬೇಡ ಬಿಡಿ ಈಗ, ಅವ್ರು ಓಟ್ ಹಾಕಾಯ್ತು, ಅವಾಗೆಲ್ಲ ಏನೋ ಆಗೋಯ್ತು, ಬಿಟ್ಬಿಡಿ ಅದು ಬೇಡ.
ಹೋಯ್ತಾರೆ.
ಈಗ ನಾವ್ ಅವ್ರನ್ನ ಕೇಳೋಣ, ಬರ್ರಿ ಓಟ್ ಹಾಕ್ಸ್ಕೊಂಡ್ರೆ ಏನ್ ಪ್ರಯೋಜನ, ಬನ್ನಿ ಸ್ವಾಮಿ ಮಾಡಿ ಅಂತ ಕೇಳೋಣ.
ಸ್ವಲ್ಪ ಕೊಡ್ಬೇಕು ಸರ್.
ಈಗ ಓಟ್ನವ್ರ ಸುದ್ದಿ ಬೇಡ. ಈಗ ಓಟ್ನವ್ರು ಬರಲ್ಲ, ಈಗ ಬಂದಿರೋದೇ ಬೇರೆ, ಅರ್ಥ ಆಯ್ತಾ?
ಒಳ್ಳೇದು ಮಾಡಿದ್ರೆ ಸಾಕು.
ಓಕೆ ಬಂಧುಗಳೇ, ಇದನ್ನೆಲ್ಲ ಗಮನಿಸಿ ದಯವಿಟ್ಟು ಸಂಬಂಧಪಟ್ಟವರು ಇವ್ರಿಗೊಂದು ಕನಿಷ್ಠ ಮೂಲಭೂತ ಸೌಕರ್ಯ, ಕುಡಿಯುವ ನೀರು ಸದ್ಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಕೊಡ್ರಪ್ಪ ಅಂತ ಒಂದು ಮನವಿ ಹಾಕೊಳ್ತೀನಿ ಬಂಧುಗಳೇ. ಸೊ ಇವರು ಪಾಪ ಕೆಳಗಡೆ ಸುಮಾರು ಒಂದು 2 ಕಿಲೋಮೀಟರ್ ಇಂದ ನಡ್ಕೊಂಡ್ ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಜನರ ಒಂದು ಪರಿಸ್ಥಿತಿಗೆ ನಮ್ ನವೀನ್ ಸರ್ ಅವರು ಮತ್ತು ಅವರ ಒಂದು ಸ್ನೇಹ ತಂಡ ಒಂದು ಉತ್ತಮವಾದ ರೀತಿಯಲ್ಲಿ ಒಂದು ಆಸರೆಯಾಗಿರ್ತಾರೆ, ಒಂದು ಸಹಕಾರಿಯಾಗಿರ್ತಾರೆ. ಸೊ ಇವರ ಒಂದು ಕಾರ್ಯಕ್ರಮ ಮಲೆಮಹದೇಶ್ವರ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಹೀಗೆ ಮುಂದುವರಿಸಲಿ ಅಂತ ಹೇಳ್ತಾ, ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ತಾವು ಸಹ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.